ಪಾಕಿಸ್ತಾನ ಮಾಡ್ತಾ ಇರುವ ಅಷ್ಟು ಯತ್ನಗಳನ್ನ ಬಹಳ ಯಶಸ್ವಿಯಾಗಿ ವಿಫಲಗೊಳಿಸುವಲ್ಲಿ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಇನ್ಫ್ಯಾಕ್ಟ್ ಭಾರತದ ಬಳಿಯಲ್ಲಿ ಕೇವಲ ಜಮ್ಮು ಮಾತ್ರ ಅಲ್ಲ, ಇಡೀ ಭಾರತದ ಭೂಪಟವನ್ನ ವಾಯು ದಾಳಿಯಿಂದ ಸುರಕ್ಷಿತವಾಗಿ ಇಡುವಂತ ಸಾಮರ್ಥ್ಯವುಳ್ಳ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆ.
ಸಾಂಬಾ, ಪಠಾಣ್ಕೋಟ್ ಮತ್ತೆ ಪಾಕಿಸ್ತಾನದಿಂದ ಡ್ರೋನ್ ದಾಳಿ ಯತ್ನ. ಸಾಂಬಾ, ಪಠಾಣ್ಕೋಟ್, ಫಿರೋಜ್ಪುರ್ ಮೇಲೆ ದಾಳಿ ಯತ್ನ. ಈಗಲೂ ಕೂಡ ವೀಕ್ಷಕರೇ, ಒಂದು ರೀತಿಯಲ್ಲಿ ಚೀನಾಗೆ ಮುಖಭಂಗವಾಗಿದೆ. ಅವರ ಯಾವುದೇ ಸಿಸ್ಟಮ್ ಆಪರೇಟ್ ಆಗ್ತಾ ಇಲ್ಲ. ಚೈನಾ ಸೆಟ್ ಚೈನಾ ಸೆಟ್ ಅಂತ ಹೇಳಿ ಕಾಮಿಡಿ ಆಗ್ತಾ ಇದೆ. ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಬರ್ತಾ ಇದೆ ಅಂತಂದ್ರೆ, ಪಾಕಿಸ್ತಾನದಲ್ಲಿ ಏನಾದ್ರೂ ವರ್ಕ್ ಆಗ್ತಾ ಇದ್ರೆ ಅದು ಸೈರನ್ ಮಾತ್ರ. ಓ, ಈಗ ಬರ್ತಾ ಇರುವಂತ ಒಂದು ದೃಶ್ಯಾವಳಿ ನೋಡಿ, ಕ್ಷಿಪಣಿ ಅಥವಾ ಡ್ರೋನ್ ದಾಳಿ ಆಗಿದ್ದಿರಬಹುದು.
ಜಮ್ಮು ಕಾಶ್ಮೀರ ಭಾಗದ ಜನರಿಗೆ ಬಹುಶಃ ಇದು ಅಭ್ಯಾಸ ಆಗೋಗಿದೆ ಅನ್ಸುತ್ತೆ. ಹಾಗೆ ಭಾರತದ ಸೇನಾಪಡೆ ಮೇಲೆ ಕೂಡ ಅಗಾಧವಾದ ವಿಶ್ವಾಸ, ಆತಂಕ ಅನ್ನೋದಿದ್ರೂ ಕೂಡ ಯಾರು ಗಾಬರಿಯಾಗಿ ಓಡೋಗ್ತಾ ಇಲ್ಲ.
ਇਧਰੋਂ ਆ ਰਿਹਾ ਹੈ ਕਰਕੇ। ਆਇਆ ਇਧਰੋਂ ਹੀ ਹੈ ਵੈਸੇ।
ಪಾಕಿಸ್ತಾನದ ಒಂದಷ್ಟು ದೃಶ್ಯ ನಿನ್ನೆ ಕಾಣೋಕ್ ಸಿಗ್ತಾ ಇತ್ತು. ಬಲೂಚ್ ಆರ್ಮಿ ಅಟ್ಯಾಕ್ ಮಾಡಿದಾಗ ಗಾಬರಿಯಾಗಿ ಓಡ್ ಹೋಗ್ತಾ ಇದ್ರು ಪಾಕಿಸ್ತಾನದ ಸೇನಾಪಡೆ, ನಾಗರಿಕರಲ್ಲ ಸೇನಾಪಡೆ. ಆದ್ರೆ ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನದ ಕಡೆಯಿಂದ ಡ್ರೋನ್ ದಾಳಿ ಆಗ್ತಾ ಇದೆ ಅನ್ನೋದು ಗೊತ್ತಾದ್ರೂ ಕೂಡ ಜನಸಾಮಾನ್ಯರು ಕೂಡ ಆರಾಮಾಗಿದ್ದಾರೆ. ಆಚೆ ಬಂದು ಅದನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ತಮ್ಮ ಕಣ್ಣು ಮುಂದೆನೆ ಪಾಕಿಸ್ತಾನದ ಈ ಡ್ರೋನ್ಗಳು ಉಡಿ ಸಾಗೋದನ್ನ ಗಮನಿಸ್ತಿದ್ದಾರೆ ಜಮ್ಮು ಭಾಗದ ಜನ.
ಸಾಧಾರಣವಾಗಿ ಜಮ್ಮು ಕಾಶ್ಮೀರದಲ್ಲಿ ಶಾಲೆಗಳಲ್ಲಿ ಕೂಡ ಈ ಮಾಕ್ ಡ್ರಿಲ್ ಇದೆಯಲ್ಲ, ಅದನ್ನ ಸಾಧಾರಣವಾಗಿ ಮಾಡಿಸ್ತಾ ಇರ್ತಾರಂತೆ ಜಮ್ಮು ಕಾಶ್ಮೀರದಲ್ಲಿ. ಹಾಗಾಗಿ ಶಾಲಾ ಮಕ್ಕಳಿಗೆ, ಅಲ್ಲಿಯ ಸ್ಥಳೀಯರಿಗೆ, ನಾಗರಿಕರಿಗೆ ಇದೊಂದು ಕಾಮನ್. ಫೈರಿಂಗ್ ಸ್ಟಾರ್ಟ್ ಆಗಿದೆ ಅನ್ನುವಂತ ಮಾಹಿತಿಗಳು ಬರ್ತಾ ಇದೆ.
نِش گاڑِ نِش۔
ಫೈರಿಂಗ್ ಸ್ಟಾರ್ಟ್ ಆಗಿದೆ ಅನ್ನುವಂತ ಮಾಹಿತಿಗಳು ಬರ್ತಾ ಇದೆ.
منٛز کٔرِو منٛز کٔرِو پکھ حظ پکھ حظ منٛز کر یہِ أکہِ۔
ನೋಡಿ, ನಮ್ಮಲ್ಲಿ ಬರಾಕ್ ಅನ್ನುವಂತ ಸಿಸ್ಟಮ್ ಇದೆ.
نہ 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 نہ۔
Z U twenty three two, ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲೇ ನಮ್ಮ ಆ, ಸೇನೆಯಲ್ಲಿದೆ. ಇದು ಒಂದು ನಿಮಿಷದಲ್ಲಿ ಸಾವಿರದ ಆರುನೂರಿಂದ ಎರಡು ಸಾವಿರ ಫೈರಿಂಗ್ ಮಾಡುತ್ತೆ. ಎರಡರಿಂದ ಎರಡರಿಂದ ಇಪ್ಪತ್ತು ಕಿಲೋಮೀಟರ್ ದೂರ ತನಕ ಕೂಡ ಫೈರಿಂಗ್ ಮಾಡುತ್ತೆ. ಇಂಥ ಹದಿನೈದು ಘಟಕಗಳು ಅಂದ್ರೆ ಒಂದೊಂದರಲ್ಲಿ
گاڑِ نِش۔ منٛز کٔرِو منٛز کٔرِو۔
ಒಂದೊಂದರಲ್ಲಿ ಒಮ್ಮೆ ಸಿಡಿದರೆ ಅಂದ್ರೆ ಫೈರಿಂಗ್ ಅಂದ್ರೆ ಆತರ. ಆಮೇಲೆ ಬೊಫೋರ್ಸ್ ಎಲ್ ಸೆವೆಂಟಿ ಕಡಿಮೆ ಎತ್ತರ, ಅದು ನಾಲ್ಕು ಕಿಲೋಮೀಟರ್ ಎತ್ತರದಲ್ಲಿ ಬಂದ್ರೆ ಇದು ಕೂಡ ಹೊಡೆಯುತ್ತೆ. ಇದು ಕೂಡ ಒಂದು ನಿಮಿಷದಲ್ಲಿ ಒಂದು ನಿಮಿಷದಲ್ಲಿ ಸಾವಿರ ಬಾರಿ ಅಟ್ಯಾಕ್ ಮಾಡುತ್ತೆ.
ಟರ್ಕಿಯಿಂದ ನಿರ್ಮಿತಗೊಂಡಿದ್ದ ಡ್ರೋನ್ಗಳನ್ನ ಬಳಸಿಕೊಂಡು ನಿನ್ನೆ ಅಟ್ಯಾಕ್ ಮಾಡುವ ಪ್ರಯತ್ನವನ್ನ ಮಾಡಿತ್ತು ಪಾಕಿಸ್ತಾನ. ಅದನ್ನ ಅತ್ಯಂತ ಯಶಸ್ವಿಯಾಗಿ ಹೊಡೆದು ಉರುಳಿಸಿತ್ತು ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್. ಇವತ್ತು ಕೂಡ ಪಾಕಿಸ್ತಾನಿ ಡ್ರೋನ್ಗಳನ್ನ ಹೊಡೆದು ಹಾಕಿದೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್.
ಈಗ ಗುಜ
ಸಿಐಎಸ್ಎಫ್ ಜೊತೆಯಲ್ಲಿ, ಅಲ್ಲಿನ ಮುಖ್ಯಸ್ಥರ ಜೊತೆಯಲ್ಲಿ ರಾಜನಾಥ್ ಸಿಂಗ್ ಅವರು ಮೀಟಿಂಗ್ ಅನ್ನ ಮಾಡಿದ್ರು, ನಿಮಗೆ ನೆನಪಿಸ್ತೀನಿ. ಇಂಥ ಸೂಕ್ಷ್ಮ ಪ್ರದೇಶಗಳು, ವಿದ್ಯುತ್ ಸ್ಥಾವರಗಳು, ಹಾಗೆ ಜಲವಿದ್ಯುತ್ ಸ್ಥಾವರಗಳು, ಇಂಥ ಸೂಕ್ಷ್ಮ ಪ್ರದೇಶಗಳು, ಪೋಖ್ರಾನ್ ಸೂಕ್ಷ್ಮ ಪ್ರದೇಶಗಳು, ಇಲ್ಲಿಗೆ ವಿಶೇಷವಾದ ಭದ್ರತೆಯನ್ನ ನೀಡುವ ಸಲುವಾಗಿ ಸಿಐಎಸ್ಎಫ್ ಚೀಫ್ ಜೊತೆಯಲ್ಲಿ ನಿನ್ನೆ ರಾಜನಾಥ್ ಸಿಂಗ್ ಅವರು ಮಾತುಕತೆಯನ್ನ ನಡೆಸಿದ್ರು. ಕ್ಲಿಯರ್ ಇನ್ಸ್ಟ್ರಕ್ಷನ್, ಬಹಳ ಸ್ಪಷ್ಟವಾದ ನಿರ್ದೇಶನವನ್ನ ಸೇನೆಯ ಅಷ್ಟೂ ವಿಭಾಗಗಳಿಗೆ, ಸೇನೆ ಆಚೆಗೆ ಭದ್ರತೆಯನ್ನ ಎನ್ಶೂರ್ ಮಾಡುವ ಇಲಾಖೆಗಳಿಗೆ ರವಾನೆ ಮಾಡಿ ಆಗಿದೆ.
ओ हो हो हो, ये क्या है यार? नहीं, ये कहाँ जा रही है? ये हाँ,
ಹೀಗಾಗಿ ಅದೇ ಕಾನ್ಫರೆನ್ಸ್ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೀತಾ ಇದ್ದ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದ ಪ್ರತಿಯೊಬ್ಬ ಅಧಿಕಾರಿಯ ಮುಖದಲ್ಲಿರ್ತಾ ಇತ್ತು.
ओ हो हो हो, ये क्या है यार? नहीं, ये कहाँ जा रही है?
ಪಾಕಿಸ್ತಾನ ಇಂಥದ್ದೊಂದು ದಾಳಿ ಮಾಡುತ್ತೆ ಅನ್ನೋದು ಗೊತ್ತಿದ್ದು ಕೂಡ ವ್ಯವಸ್ಥೆಗಳು ಸರಿಯಾಗಿ ಆಗಿರ್ಲಿಲ್ಲ ಅಂದಿದ್ರೆ ಇಷ್ಟು ಆರಾಮಾಗಿ ಮೀಟಿಂಗ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ಚಿಕ್ಕ ಪ್ರಶ್ನೆ.
ಮತ್ತೆ ನೂರಾರು ಡ್ರೋನ್ಗಳೊಂದಿಗೆ ಅಟ್ಯಾಕ್ ಮಾಡುವಂತ ಪ್ರಯತ್ನ, ಎಲ್ಲ ಡ್ರೋನ್ಗಳನ್ನ ಹೊಡೆದುರುಳಿಸಿದ್ದೇವೆ. ವೀಕ್ಷಕರೇ, ಮತ್ತೊಂದು ವಿಚಾರ, ನಾಲ್ಕು ರಾಜ್ಯಗಳಲ್ಲಿ ಬ್ಲ್ಯಾಕ್ಔಟ್ಗೆ ಅವಕಾಶಗಳಿದೆ. ಕಾಶ್ಮೀರ ಇರಬಹುದು, ರಾಜಸ್ಥಾನ್, ಪಂಜಾಬ್ ಮತ್ತು ಗುಜರಾತ್ನಲ್ಲಿ ಅಲ್ಲಿಯ ಶಾಲಾ ಮಕ್ಕಳಿಗೂ ಕೂಡ ಮೂರ್ನಾಲ್ಕು ದಿನ ರಜೆಗಳನ್ನು ಘೋಷಿಸಲಾಗಿದೆ. ಆಮೇಲೆ ಪೋಖ್ರಾನ್ ನಿಮ್ಗೆ ಗೊತ್ತಿರಬಹುದು, ನಾವು ಅಣುಬಾಂಬುಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಪೋಖ್ರಾನ್ನಲ್ಲೇ ಸ್ಫೋಟವನ್ನ ಮಾಡಿದ್ವಿ.
ये क्या है यार?
ಈ ಅಣು ಸ್ಥಾವರಗಳೆಲ್ಲಿರುತ್ತೆ, ಈಗ ಕೈಗಾ ಇರ್ಬೋದು ಅಥವಾ ರಾಯಚೂರದಿರ್ಬೋದು, ಆ ಭಾಗಗಳನ್ನೆಲ್ಲ ಈ ಶತ್ರು ರಾಷ್ಟ್ರಗಳು ಬಹಳ ಟಾರ್ಗೆಟ್ ಮಾಡ್ಕೊಳ್ತವೆ.
गाड़ी मस्त
ಕಾರಣ ಕಾರಣ ಅಥವಾ ಅಣೆಕಟ್ಟುಗಳಿರ್ಬೋದು. ಯಾಕಂದ್ರೆ ಅವುಗಳನ್ನೆಲ್ಲ ಸಿಡಿಸಿದ್ರೆ ಆಗುವಂತ ಅನಾಹುತಗಳು ಜಾಸ್ತಿ, ಹಾಗಾಗಿ ಅಂತ ಪ್ರಯತ್ನಗಳಾಗತ್ತೆ ಅಂತ.
गाड़ी गाड़ी
ಆದ್ರೆ ಅವೆಲ್ಲವನ್ನು ಕೂಡ ಮೀರಿ ನಮ್ಮ ದೇಶವನ್ನ ಸದೃಢವಾಗಿಡುವಂತ ಪ್ರಯತ್ನಗಳು.
मस्त
ಆಮೇಲೆ ನಾವು ಮೊದಲೇ ಹೇಳಿದ ಹಾಗೆ ಈ multi layer air defence system ಇದೆಯಲ್ಲ, ಅದು ಯಾವ ತರ ಇರುತ್ತೆ ಅಂತಂದ್ರೆ, ಸಾಧಾರಣವಾಗಿ ಆಕಾಶ್ ಆಕಾಶ್ ಏನಿದೆ ಅದನ್ನ ಐರನ್ ಡೋಮ್, ಭಾರತೀಯ ಐರನ್ ಡೋಮ್ ಅಂತ
ಪಾಕಿಸ್ತಾನ ಮಾಡ್ತಾ ಇರುವ ಅಷ್ಟು ಯತ್ನಗಳನ್ನ ಬಹಳ ಯಶಸ್ವಿಯಾಗಿ ವಿಫಲಗೊಳಿಸುವಲ್ಲಿ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಇನ್ಫ್ಯಾಕ್ಟ್ ಭಾರತದ ಬಳಿಯಲ್ಲಿ ಕೇವಲ ಜಮ್ಮು ಮಾತ್ರ ಅಲ್ಲ, ಇಡೀ ಭಾರತದ ಭೂಪಟವನ್ನ ವಾಯು ದಾಳಿಯಿಂದ ಸುರಕ್ಷಿತವಾಗಿ ಇಡುವಂತ ಸಾಮರ್ಥ್ಯವುಳ್ಳ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆ.
ಸಾಂಬಾ, ಪಠಾಣ್ಕೋಟ್ ಮತ್ತೆ ಪಾಕಿಸ್ತಾನದಿಂದ ಡ್ರೋನ್ ದಾಳಿ ಯತ್ನ. ಸಾಂಬಾ, ಪಠಾಣ್ಕೋಟ್, ಫಿರೋಜ್ಪುರ್ ಮೇಲೆ ದಾಳಿ ಯತ್ನ. ಈಗಲೂ ಕೂಡ ವೀಕ್ಷಕರೇ, ಒಂದು ರೀತಿಯಲ್ಲಿ ಚೀನಾಗೆ ಮುಖಭಂಗವಾಗಿದೆ. ಅವರ ಯಾವುದೇ ಸಿಸ್ಟಮ್ ಆಪರೇಟ್ ಆಗ್ತಾ ಇಲ್ಲ. ಚೈನಾ ಸೆಟ್ ಚೈನಾ ಸೆಟ್ ಅಂತ ಹೇಳಿ ಕಾಮಿಡಿ ಆಗ್ತಾ ಇದೆ. ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಬರ್ತಾ ಇದೆ ಅಂತಂದ್ರೆ, ಪಾಕಿಸ್ತಾನದಲ್ಲಿ ಏನಾದ್ರೂ ವರ್ಕ್ ಆಗ್ತಾ ಇದ್ರೆ ಅದು ಸೈರನ್ ಮಾತ್ರ. ಓ, ಈಗ ಬರ್ತಾ ಇರುವಂತ ಒಂದು ದೃಶ್ಯಾವಳಿ ನೋಡಿ, ಕ್ಷಿಪಣಿ ಅಥವಾ ಡ್ರೋನ್ ದಾಳಿ ಆಗಿದ್ದಿರಬಹುದು.
ಜಮ್ಮು ಕಾಶ್ಮೀರ ಭಾಗದ ಜನರಿಗೆ ಬಹುಶಃ ಇದು ಅಭ್ಯಾಸ ಆಗೋಗಿದೆ ಅನ್ಸುತ್ತೆ. ಹಾಗೆ ಭಾರತದ ಸೇನಾಪಡೆ ಮೇಲೆ ಕೂಡ ಅಗಾಧವಾದ ವಿಶ್ವಾಸ, ಆತಂಕ ಅನ್ನೋದಿದ್ರೂ ಕೂಡ ಯಾರು ಗಾಬರಿಯಾಗಿ ಓಡೋಗ್ತಾ ಇಲ್ಲ.
ਇਧਰੋਂ ਆ ਰਿਹਾ ਹੈ ਕਰਕੇ। ਆ ਇਧਰੋਂ ਹੀ ਹੈ ਵੈਸੇ।
ಪಾಕಿಸ್ತಾನದ ಒಂದಷ್ಟು ದೃಶ್ಯ ನಿನ್ನೆ ಕಾಣೋಕ್ ಸಿಗ್ತಾ ಇತ್ತು. ಬಲೂಚ್ ಆರ್ಮಿ ಅಟ್ಯಾಕ್ ಮಾಡಿದಾಗ ಗಾಬರಿಯಾಗಿ ಓಡ್ ಹೋಗ್ತಾ ಇದ್ರು ಪಾಕಿಸ್ತಾನದ ಸೇನಾಪಡೆ, ನಾಗರಿಕರಲ್ಲ, ಸೇನಾಪಡೆ. ಆದ್ರೆ ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನದ ಕಡೆಯಿಂದ ಡ್ರೋನ್ ದಾಳಿ ಆಗ್ತಾ ಇದೆ ಅನ್ನೋದು ಗೊತ್ತಾದ್ರೂ ಕೂಡ ಜನಸಾಮಾನ್ಯರು ಕೂಡ ಆರಾಮಾಗಿದ್ದಾರೆ. ಆಚೆ ಬಂದು ಅದನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ತಮ್ಮ ಕಣ್ಣು ಮುಂದೆನೆ ಪಾಕಿಸ್ತಾನದ ಈ ಡ್ರೋನ್ಗಳು ಉಡಿ ಸಾಗೋದನ್ನ ಗಮನಿಸ್ತಿದ್ದಾರೆ ಜಮ್ಮು ಭಾಗದ ಜನ.
ಸಾಧಾರಣವಾಗಿ ಜಮ್ಮು ಕಾಶ್ಮೀರದಲ್ಲಿ ಶಾಲೆಗಳಲ್ಲಿ ಕೂಡ ಈ ಮಾಕ್ ಡ್ರಿಲ್ ಇದೆಯಲ್ಲ, ಅದನ್ನ ಸಾಧಾರಣವಾಗಿ ಮಾಡಿಸ್ತಾ ಇರ್ತಾರೆ ಜಮ್ಮು ಕಾಶ್ಮೀರದಲ್ಲಿ. ಹಾಗಾಗಿ ಶಾಲಾ ಮಕ್ಕಳಿಗೆ, ಅಲ್ಲಿಯ ಸ್ಥಳೀಯರಿಗೆ, ನಾಗರಿಕರಿಗೆ ಇದೊಂದು ಕಾಮನ್. ಫೈರಿಂಗ್ ಸ್ಟಾರ್ಟ್ ಆಗಿದೆ ಅನ್ನುವಂತ ಮಾಹಿತಿಗಳು ಬರ್ತಾ ಇದೆ. ಫೈರಿಂಗ್ ಸ್ಟಾರ್ಟ್ ಆಗಿದೆ ಅನ್ನುವಂತ ಮಾಹಿತಿಗಳು ಬರ್ತಾ ಇದೆ.
Okay.
ನೋಡಿ, ನಮ್ಮಲ್ಲಿ ಬರಾಕ್ ಅನ್ನುವಂತ ಸಿಸ್ಟಮ್ ಇದೆ.
ना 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 ना
Z U twenty three two ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲೇ ನಮ್ಮ ಸೇನೆಯಲ್ಲಿದೆ. ಇದು ಒಂದು ನಿಮಿಷದಲ್ಲಿ ಸಾವಿರದ ಆರುನೂರಿಂದ ಎರಡು ಸಾವಿರ ಫೈರಿಂಗ್ ಮಾಡುತ್ತೆ. ಎರಡರಿಂದ ಎರಡರಿಂದ ಇಪ್ಪತ್ತು ಕಿಲೋಮೀಟರ್ ದೂರ ತನಕ ಕೂಡ ಫೈರಿಂಗ್ ಮಾಡುತ್ತೆ. ಇಂಥ ಹದಿನೈದು ಘಟಕಗಳು ಅಂದ್ರೆ ಒಂದೊಂದರಲ್ಲಿ
मस्त मस्त।
ಒಂದೊಂದರಲ್ಲಿ ಒಮ್ಮೆ ಸಿಡಿದರೆ ಅಂದ್ರೆ ಫೈರಿಂಗ್ ಅಂದ್ರೆ ಆತರ. ಆಮೇಲೆ ಬಫೋರ್ಸ್ ಎಲ್ ಸೆವೆಂಟಿ ಕಡಿಮೆ ಎತ್ತರ, ಅದು ನಾಲ್ಕು ಕಿಲೋಮೀಟರ್ ಎತ್ತರದಲ್ಲಿ ಬಂದ್ರೆ ಇದು ಕೂಡ ಹೊಡೆಯುತ್ತೆ. ಇದು ಕೂಡ ಒಂದು ನಿಮಿಷದಲ್ಲಿ ಒಂದು ನಿಮಿಷದಲ್ಲಿ ಸಾವಿರ ಬಾರಿ ಅಟ್ಯಾಕ್ ಮಾಡುತ್ತೆ.
ಟರ್ಕಿಯಿಂದ ನಿರ್ಮಿತಗೊಂಡದ್ದ ಡ್ರೋನ್ಗಳನ್ನ ಬಳಸಿಕೊಂಡು ನಿನ್ನೆ ಅಟ್ಯಾಕ್ ಮಾಡುವ ಪ್ರಯತ್ನವನ್ನ ಮಾಡಿತ್ತು ಪಾಕಿಸ್ತಾನ. ಅದನ್ನ ಅತ್ಯಂತ ಯಶಸ್ವಿಯಾಗಿ ಹೊಡೆದು ಉರುಳಿಸಿತ್ತು ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್. ಇವತ್ತು ಕೂಡ ಪಾಕಿಸ್ತಾನಿ ಡ್ರೋನ್ಗಳನ್ನ ಹೊಡೆದು ಹಾಕಿದೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್.
ಈಗ.